ನಮಸ್ತೆ ವೀಕ್ಷಕರೇ, ನಿತ್ಯ ಧ್ವನಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಭಾರತದ ಪಶ್ಚಿಮ ಕರಾವಳಿಯ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅರಬ್ಬಿ ಸಮುದ್ರದ ದಡದಲ್ಲಿ ನೆಲೆಸಿರುವ ಗೋಕರ್ಣವು ಕೇವಲ ಒಂದು ಪ್ರವಾಸಿ ತಾಣವಲ್ಲ, ಅದೊಂದು ಪವಿತ್ರ ಪುಣ್ಯಕ್ಷೇತ್ರ. ದಕ್ಷಿಣ ಕಾಶಿ ಎಂದೇ ಪ್ರಖ್ಯಾತಿ ಆಗಿರುವ ಈ ಕ್ಷೇತ್ರವು ಅಸಂಖ್ಯಾತ ಪುರಾಣ ಕಥೆಗಳು, ಧಾರ್ಮಿಕ ಮಹತ್ವ ಮತ್ತು ಆಧ್ಯಾತ್ಮಿಕ ಶಕ್ತಿಯನ್ನು ತನ್ನಲ್ಲಿ ಅಡಗಿಸಿಕೊಂಡಿದೆ. ಇಲ್ಲಿ ನೆಲೆಸಿರುವ ಶ್ರೀ ಮಹಾಬಲೇಶ್ವರ ಸ್ವಾಮಿ ದೇವಸ್ಥಾನವು ಸಾಕ್ಷಾತ್ ಭಗವಾನ್ ಶಿವನೇ ಇಲ್ಲಿ ನೆಲೆಸಿದ್ದಾನೆ ಎಂದು ನಂಬಿಕೆ ಇರುವಂಥದ್ದು. ಆತ್ಮಲಿಂಗವನ್ನು ಹೊಂದಿದ್ದು ಇದು ಕೋಟ್ಯಾಂತರ ಭಕ್ತರ ಆರಾಧ್ಯ ಕೇಂದ್ರವಾಗಿದೆ. ಗೋಕರ್ಣ ಎಂಬ ಹೆಸರು ಗೋ ಅಂದರೆ ಹಸು, ಕರ್ಣ ಎಂದರೆ ಕಿವಿ ಎಂಬ ಪದಗಳಿಂದ ಬಂದಿದೆ. ವೀಕ್ಷಕರೇ, ಪುರಾಣಗಳ ಪ್ರಕಾರ ಹಾಗೂ ಸ್ಥಳೀಯ ನಂಬಿಕೆಗಳ ಪ್ರಕಾರ ಬ್ರಹ್ಮದೇವರು ಹಸುವಿನ ಕಿವಿಯಿಂದ ಇಲ್ಲಿ ಅವತರಿಸಿದನು ಎಂದು ಅಥವಾ ಈ ಸ್ಥಳವು ಹಸುವಿನ ಕಿವಿಯ ಆಕಾರದಲ್ಲಿ ಇದೆ ಎಂಬ ನಂಬಿಕೆ ಇದೆ. ಗಂಗಾವಳ್ಳಿ ಮತ್ತು ಅಂಗನಾಶಿನಿ ನದಿಗಳ ಸಂಗಮದ ಮಧ್ಯದಲ್ಲಿ ಇರುವ ಈ ಭೂಪ್ರದೇಶ ಆಕಾರವು ಹಸುವಿನ ಕಿವಿಯನ್ನ ಹೋಲುತ್ತದೆ ಎಂಬ ನಂಬಿಕೆ ಇರುವಂತಹದ್ದು. ವೀಕ್ಷಕರೇ, ಗೋಕರ್ಣದ ಮಹಾಬಲೇಶ್ವರ ದೇವಾಲಯವು ಕೇವಲ ಒಂದು ಧಾರ್ಮಿಕ ಕೇಂದ್ರವಲ್ಲ, ಇದು ಐತಿಹಾಸಿಕ ಮತ್ತು ವಾಸ್ತುಶಿಲ್ಪದ ಅದ್ಭುತವಾಗಿದೆ. ದ್ರಾವಿಡ ಶೈಲಿಯಲ್ಲಿ ನಿರ್ಮಿಸಲಾಗಿದ್ದ ಈ ದೇವಾಲಯವು ಸುಮಾರು 1500 ವರ್ಷಗಳಷ್ಟು ಹಳೆಯದೆಂದು ನಂಬಲಾಗಿದೆ. ಇಲ್ಲಿ ಮಹಾಗಣಪತಿ, ತಾಮ್ರಗೌರಿ, ವೀರಭದ್ರೇಶ್ವರ ಮುಂತಾದ ಅನೇಕ ದೇವಾಲಯಗಳು ಇವೆ. ವಿಶೇಷವಾಗಿ ಇಲ್ಲಿರುವ ಮಹಾಗಣಪತಿ ದೇವಾಲಯಕ್ಕೆ ಭೇಟಿ ನೀಡದೆ ಮಹಾಬಲೇಶ್ವರನ ದರ್ಶನ ಪೂರ್ಣವಲ್ಲವೆಂದು ಪರಿಗಣಿಸಲಾಗುತ್ತದೆ. ಈ ಕ್ಷೇತ್ರದ ಕುರಿತು ಪೌರಾಣಿಕ ಮತ್ತು ಅತ್ಯಂತ ರೋಮಾಂಚನಕಾರಿ ಕಥೆಗಳು ಕೂಡ ಇರುವಂಥದ್ದು. ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ಈ ಕ್ಷೇತ್ರಕ್ಕೆ ಸಂಬಂಧಿಸಿದಂತಹ ಪೌರಾಣಿಕ ಹಾಗೂ ಇಲ್ಲಿನ ಮಹತ್ವವನ್ನು ನೋಡೋಣ. ನಿತ್ಯ ಧ್ವನಿಯ ವಿಡಿಯೋಗಳು ಹಾಗೂ ಮಾಹಿತಿಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, Gokarna Mahabaleshwar ದೇವಾಲಯಕ್ಕೆ ಪ್ರತಿನಿತ್ಯವೂ ಸಾವಿರಾರು ಭಕ್ತರು ದೇಶ ವಿದೇಶಗಳಿಂದ ಭೇಟಿ ನೀಡುತ್ತಾರೆ. ಭೇಟಿ ನೀಡಿ ಮಹಾಬಲೇಶ್ವರನ ದರ್ಶನವನ್ನು ಪಡೆದುಕೊಂಡು ಪುನೀತರಾಗುತ್ತಾರೆ. ವೀಕ್ಷಕರೇ, ಗೋಕರ್ಣ ಶ್ರೀ ಮಹಾಬಲೇಶ್ವರ ದೇವಾಲಯದ ಅತ್ಯಂತ ಪ್ರಮುಖ ಮತ್ತು ಪ್ರಸಿದ್ಧ ಪುರಾಣ ಕಥೆಯು ಲಂಕಾಧಿಪತಿ ರಾವಣ ಮತ್ತು ಶಿವನ ಆತ್ಮಲಿಂಗಕ್ಕೆ ಸಂಬಂಧಿಸಿದೆ. ಈ ಕಥೆಯು ಇಡೀ ಕ್ಷೇತ್ರಕ್ಕೆ ಮಹತ್ವವನ್ನು ತಂದುಕೊಟ್ಟಿದೆ. ಹೌದು ವೀಕ್ಷಕರೇ, ರಾವಣನು ಮಹಾನ್ ಶಿವಭಕ್ತನಾಗಿದ್ದ. ತನ್ನ ತಾಯಿಯ ಕೈಕೇಶಿಯ ಇಚ್ಛೆಯಂತೆ ಮತ್ತು ಅಜೇಯ ಶಕ್ತಿಗಳನ್ನು ಪಡೆಯುವ ಉದ್ದೇಶದಿಂದ ಅವನು ಹಿಮಾಲಯದ ಕೈಲಾಸ ಪರ್ವತದಲ್ಲಿ ಪರಶಿವನನ್ನ ಕುರಿತು ಘೋರ ತಪಸ್ಸು ಮಾಡಿದನು. ಅವನು ತನ್ನ ತಲೆಯನ್ನ ಒಂದೊಂದಾಗಿ ಕಡಿದು ಶಿವನಿಗೆ ಅರ್ಪಿಸುತ್ತಾ ಹೋದನು. ತನ್ನ 9 ತಲೆಗಳನ್ನು ಕತ್ತರಿಸಿ ಅರ್ಪಿಸಿದಾಗಲೂ ಶಿವನು ಪ್ರತ್ಯಕ್ಷನಾಗಲೇ ಇಲ್ಲ. 10ನೇ ತಲೆಯನ್ನ ಕತ್ತರಿಸಲು ರಾವಣನು ಮುಂದಾದಾಗ ಶಿವನು ಅವನ ಭಕ್ತಿಗೆ ಮೆಚ್ಚಿ ಪ್ರತ್ಯಕ್ಷನಾಗುತ್ತಾನೆ. ರಾವಣನ ಭಕ್ತಿಗೆ ಮೆಚ್ಚಿದ ಶಿವನು ರಾವಣನಿಗೆ ವರವನ್ನ ಕೇಳಲು ಹೇಳಿದಾಗ ರಾವಣನು ನನ್ನ ಲಂಕಾ ಸಾಮ್ರಾಜ್ಯವು ಎಂದಿಗೂ ನಾಶವಾಗದಂತೆ ಮತ್ತು ಅಜೇಯವಾಗಿ ಇರುವಂತೆ ನಿಮ್ಮ ಆತ್ಮಲಿಂಗವನ್ನ ನನಗೆ ಅನುಗ್ರಹಿಸಬೇಕು ಎಂದು ಕೇಳಿಕೊಳ್ಳುತ್ತಾನೆ. ಆತ್ಮಲಿಂಗವು ಶಿವನ ಅಪ್ರತಿಮ ಶಕ್ತಿಯನ್ನ ಹೊಂದಿದ್ದು ಅದು ಯಾರ ಬಳಿಯೂ ಇರುತ್ತದೆಯೋ ಅವರಿಗೆ ಅವಿನಾಶ ತತ್ವವನ್ನ ನೀಡುತ್ತದೆ ಎಂದು ನಂಬಿಕೆ ಇರುವಂಥದ್ದು. ಶಿವನು ರಾವಣನ ಬೇಡಿಕೆಗೆ ಒಪ್ಪಿದನು, ಆದರೆ ಷರತ್ತುಗಳನ್ನು ವಿಧಿಸಿದನು. ರಾವಣ, ಈ ಆತ್ಮಲಿಂಗವು ಅತ್ಯಂತ ಪವಿತ್ರವಾದದ್ದು ಮತ್ತು ಅತಿ ಹೆಚ್ಚಿನ ಶಕ್ತಿಯನ್ನ ಹೊಂದಿದೆ. ನೀನು ಇದನ್ನ ಲಂಕೆಗೆ ಕೊಂಡೊಯ್ಯುವಾಗ ಯಾವುದೇ ಕಾರಣಕ್ಕೂ ಇದನ್ನ ನೆಲದ ಮೇಲೆ ಇಡಬಾರದು. ಒಂದು ವೇಳೆ ನೀನು ಇದನ್ನ ನೆಲದ ಮೇಲೆ ಇಟ್ಟರೆ ಅದು ಅಲ್ಲಿಯೇ ಪ್ರತಿಷ್ಠಾಪನೆಗೊಳ್ಳುತ್ತದೆ. ಅದನ್ನ ಎಂದಿಗೂ ಯಾರಿಂದಲೂ ಕೂಡ ಮತ್ತೆ ಕೀಳಲು ಸಾಧ್ಯವಾಗುವುದಿಲ್ಲ ಎಂದು ಶಿವನು ರಾವಣನಿಗೆ ಹೇಳುತ್ತಾನೆ. ರಾವಣನು ಶಿವನ ಈ ಷರತ್ತನ್ನ ಒಪ್ಪಿಕೊಂಡು ಆತ್ಮಲಿಂಗವನ್ನ ತೆಗೆದುಕೊಂಡು ಕೈಲಾಸದಿಂದ ಲಂಕೆಯತ್ತ ಪ್ರಯಾಣವನ್ನ ಬೆಳೆಸುತ್ತಾನೆ. ವೀಕ್ಷಕರೇ, ರಾವಣನು ಆತ್ಮಲಿಂಗವನ್ನ ತನ್ನೊಂದಿಗೆ ತೆಗೆದುಕೊಂಡು ಹೋಗುತ್ತಿರುವುದನ್ನ ದೇವತೆಗಳು ನೋಡಿ ದೊಡ್ಡ ಆತಂಕವನ್ನ ಪಡುತ್ತಾರೆ. ಒಂದು ವೇಳೆ ಆತ್ಮಲಿಂಗವು ಲಂಕೆಯನ್ನ ತಲುಪಿದರೆ ರಾವಣನು ಇನ್ನಷ್ಟು ಬಲಶಾಲಿಯಾಗಿ ಲೋಕಕ್ಕೆ ದೊಡ್ಡ ಅಪಾಯವನ್ನ ತಂದೊಡ್ಡುತ್ತಾನೆ ಎಂದು ಅವರು ಅರಿತರು. ಬ್ರಹ್ಮ, ವಿಷ್ಣು ಸೇರಿದಂತೆ ಎಲ್ಲ ದೇವತೆಗಳು ಈ ಪರಿಸ್ಥಿತಿಯನ್ನ ಶಿವನ ಮುಂದೆ ಹೇಳುತ್ತಾರೆ. ಶಿವನು ನಾನು ಒಮ್ಮೆ ನೀಡಿದ ವರವನ್ನ ಎಂದೂ ಕೂಡ ಹಿಂಪಡೆಯಲು ಸಾಧ್ಯವಿಲ್ಲ ಎಂದು ಹೇಳಿದರು. ದೇವತೆಗಳ ಪ್ರಾರ್ಥನೆಗೆ ಮಣಿದು ಅವರಿಗೆ ಒಂದು ಉಪಾಯವನ್ನ ಶಿವನು ತಿಳಿಸುತ್ತಾನೆ. ಆಗ ದೇವತೆಗಳು ಗಣೇಶನನ್ನ ಪ್ರಾರ್ಥಿಸಿ ರಾವಣನಿಂದ ಆತ್ಮಲಿಂಗವನ್ನ ಭೂಮಿಯ ಮೇಲೆ ಪ್ರತಿಷ್ಠಾಪಿಸಲು ಸಹಾಯ ಮಾಡುವಂತೆ ಕೇಳಿಕೊಳ್ಳುತ್ತಾರೆ. ಗಣೇಶನು ಕೂಡ ಇದಕ್ಕೆ ಒಪ್ಪುತ್ತಾನೆ. ರಾವಣನು ಲಂಕೆಯ ಕಡೆಗೆ ಪ್ರಯಾಣಿಸುತ್ತಾ ಅರಬ್ಬಿ ಸಮುದ್ರದ ದಡದಲ್ಲಿರುವ ಗೋಕರ್ಣವನ್ನ ತಲುಪುತ್ತಾನೆ. ಅಲ್ಲಿ ಅವನಿಗೆ ಪ್ರಕೃತಿ ಕರೆಯಿತು. ಆದರೆ ಅವನು ತನ್ನ ದೈನಂದಿನ ಸಂಧ್ಯಾವಂದನೆಯ ಮತ್ತು ಶೌಚಕ್ಕೆ ಹೋಗಬೇಕಿತ್ತು. ಆದರೆ ಆತ್ಮಲಿಂಗವನ್ನ ನೆಲದ ಮೇಲೆ ಇಡಲು ಸಾಧ್ಯವಿರಲಿಲ್ಲ. ಅವನು ಸುತ್ತಮುತ್ತ ನೋಡಿದಾಗ ಒಂದು ಪುಟ್ಟ ಬಾಲಕ ಅಲ್ಲಿ ಗೋಪಾಲಕನ ವೇಷದಲ್ಲಿ ಆಟವಾಡುತ್ತಿದ್ದನು. ಆತ ಬೇರೆ ಯಾರೂ ಆಗಿರಲಿಲ್ಲ, ಅವನೇ ಶ್ರೀ ಗಣೇಶನಾಗಿದ್ದ. ರಾವಣನು ಆ ಹುಡುಗನ ಬಳಿ ಹೋಗಿ, ಅಯ್ಯ ಹುಡುಗ, ನಾನು ಶೌಚಕ್ಕೆ ಹೋಗಬೇಕಿದೆ. ನೀನು ಈ ಲಿಂಗವನ್ನ ಹಿಡಿದುಕೊಳ್ಳುತ್ತೀಯ, ಆದರೆ ಯಾವುದೇ ಕಾರಣಕ್ಕೂ ಇದನ್ನ ನೆಲದ ಮೇಲೆ ಇಡಬೇಡ. ನಾನು ಹಿಂತಿರುಗಿ ಬರುವ ತನಕ ಇದನ್ನ ನೀನು ಹಿಡಿದುಕೋ ಎಂದು ಹೇಳಿದನು. ಗಣೇಶನು, ನಾನು ಇದನ್ನ ಹಿಡಿದುಕೊಳ್ಳುತ್ತೇನೆ, ಆದರೆ ನಾನು ಇದನ್ನ ಹೆಚ್ಚು ಹೊತ್ತು ಹಿಡಿದುಕೊಳ್ಳಲು ಸಾಧ್ಯವಿಲ್ಲ. 3 ಬಾರಿ ನಿನ್ನನ್ನ ಕೂಗುತ್ತೇನೆ, ನೀನು ಬರದಿದ್ದರೆ ಇದನ್ನ ನೆಲದ ಮೇಲೆ ಇಟ್ಟು ಹೋಗುತ್ತೇನೆ ಎಂದು ಷರತ್ತು ವಿಧಿಸಿದನು. ಗಣೇಶನು ರಾವಣನು ದೂರ ಹೋಗುವುದನ್ನೇ ಕಾಯುತ್ತಿದ್ದ. ಅದೇ ಸಮಯ ಮೀರುತ್ತಿದ್ದಂತೆ ಅವನು ರಾವಣನು ಕೇಳುವಂತೆ ಕರಿ ಕರಿ ಎಂದು 3 ಬಾರಿ ಕೂಗಿದನು. ರಾವಣನು ತನ್ನ ಕಾರ್ಯದಲ್ಲಿ ಮಗ್ನನಾಗಿದ್ದರಿಂದ ಅಥವಾ ಉದ್ದೇಶಪೂರ್ವಕವಾಗಿ ತಡ ಮಾಡಿದ ಕಾರಣ ಗಣೇಶನ ಕರೆಯನ್ನ ಕೇಳಿಸಿಕೊಳ್ಳಲಿಲ್ಲ. ಮೂರನೇ ಕರೆಯ ನಂತರ ಗಣೇಶನು ಶಿವನ ಷರತ್ತಿನಂತೆ ಆತ್ಮಲಿಂಗವನ್ನ ನೆಲದ ಮೇಲೆ ಇಟ್ಟನು. ಅದನ್ನ ಇಡುತ್ತಿದ್ದಂತೆ ಆತ್ಮಲಿಂಗವು ಭೂಮಿಯಲ್ಲಿ ಬೇರೂರಿತು.
ರಾವಣನು ಶೌಚದಿಂದ ಹಿಂತಿರುಗಿದಾಗ ರಾವಣನು ಆತ್ಮಲಿಂಗವನ್ನ ನೆಲದ ಮೇಲೆ ನೆಲೆಗೊಂಡಿರುವುದನ್ನು ಕಂಡು ತೀವ್ರವಾಗಿ ಸಿಟ್ಟುಗೊಳ್ಳುತ್ತಾನೆ. ರಾವಣನು ಅದನ್ನ ಕಿತ್ತೆತ್ತಲು ತನ್ನೆಲ್ಲ ಶಕ್ತಿಯನ್ನು ಉಪಯೋಗಿಸುತ್ತಾನೆ. ಅವನು ಅದನ್ನ ಬಲವಾಗಿ ಎಳೆದಾಗ ಲಿಂಗವು ಆಳವಾಗಿ ಭೂಮಿಯಲ್ಲಿ ಹೂತು ಹೋಯಿತು. ಹೂತು ಹೋಗಿ ಗೋವಿನ ಕಿವಿಯ ಆಕಾರವನ್ನ ಪಡೆಯಿತು. ಗೋಕರ್ಣ ಎಂಬ ಹೆಸರು ಈ ಘಟನೆಯಿಂದ ಬಂದಿತು ಎಂದು ಹೇಳಲಾಗುತ್ತದೆ. ರಾವಣನ ಬಲವಾದ ಪ್ರಯತ್ನದಿಂದ ಲಿಂಗವು ತಿರುಚಿ ಹೋಯಿತು ಮತ್ತು ಅದರ ಮೇಲ್ಭಾಗವು ಹಸುವಿನ ಕಿವಿಯಂತೆ ಕಾಣಿಸಿತು. ಅದೇ ಸ್ಥಳದಲ್ಲಿ ಇಂದಿಗೂ ಮಹಾಬಲೇಶ್ವರ ದೇವಾಲಯವು ನಿಂತಿದೆ. ರಾವಣನು ಆತ್ಮಲಿಂಗವನ್ನ ತೆಗೆಯಲು ವಿಫಲನಾದಾಗ ಅವನು ಕೋಪದಿಂದ ಲಿಂಗವನ್ನ ಒಡೆಯುತ್ತಾನೆ. ಇದರಿಂದ ಲಿಂಗವು ಕೆಲವು ಭಾಗಗಳಾಗಿ ಬೇರೆ ಬೇರೆ ಸ್ಥಳಗಳಲ್ಲಿ ಬಿದ್ದವು. ಆ ಸ್ಥಳಗಳೇ ಮುರುಡೇಶ್ವರ, ಸಜ್ಜೇಶ್ವರ, ಧಾರೇಶ್ವರ, ಗುಮ್ಮಟೇಶ್ವರ ಪ್ರಸಿದ್ಧವಾಗಿದೆ. ಈ 5 ಸ್ಥಳಗಳನ್ನು ಪಂಚಕ್ಷೇತ್ರಗಳು ಎಂದು ಕರೆಯಲಾಗುತ್ತದೆ. ರಾವಣನು ಗಣೇಶನನ್ನ ಮೋಸಗೊಳಿಸಿದ್ದಕ್ಕಾಗಿ ಅವನ ತಲೆಯ ಮೇಲೆ ಜೋರಾಗಿ ಗುದ್ದುತ್ತಾನೆ. ಇದರಿಂದ ಗಣೇಶನ ತಲೆಯಲ್ಲಿ ಒಂದು ಸಣ್ಣ ಬಿರುಕಾಗುತ್ತದೆ. ಅದೇ ಸ್ಥಳದಲ್ಲಿ ಗಣಪತಿ ದೇವಾಲಯವಿದ್ದು ಭಕ್ತರು ಆತ್ಮಲಿಂಗದ ದರ್ಶನಕ್ಕೆ ಮೊದಲು ಗಣಪತಿಯ ದರ್ಶನವನ್ನ ಮಾಡುತ್ತಾರೆ. ವೀಕ್ಷಕರೇ, ಹಾಗೆ ಗೌರಿಕುಂಡ ಗೋಕರ್ಣದ ಮಹಾಬಲೇಶ್ವರ ದೇವಾಲಯದ ಆವರಣದಲ್ಲಿ ಶಿವನ ಸನ್ನಿಧಿಯಲ್ಲೇ ನೆಲೆಸಿರುವ ಮತ್ತೊಂದು ಪವಿತ್ರ ಸ್ಥಳವೆಂದರೆ ಅದೇ ಗೌರಿಕುಂಡ. ಇದು ಕೇವಲ ಒಂದು ಚಿಕ್ಕ ಕೊಳವಲ್ಲ, ಪುರಾಣಗಳಲ್ಲಿ ಇದರದ್ದೇ ಆದ ಮಹತ್ವಗಳು ಇರುವಂಥದ್ದು. ಪಾರ್ವತಿ ದೇವಿಯು ಗೌರಿ ಇಲ್ಲಿ ನೆಲೆಸಿದ್ದಾಳೆ ಎಂಬ ನಂಬಿಕೆ ಇದೆ. ವೀಕ್ಷಕರೇ, ಮಹಾಬಲೇಶ್ವರ ದೇವಾಲಯದ ಶಿವಲಿಂಗವು ಶಿವನ ಆತ್ಮಲಿಂಗವಾಗಿರುವುದರಿಂದ ಶಿವನಿಗೆ ಅತಿ ಪ್ರಿಯಳಾದ ಪಾರ್ವತಿಯು ಅವನ ಸಾನ್ನಿಧ್ಯದಲ್ಲಿ ಇರಲೇಬೇಕಾಗುತ್ತದೆ. ಹಾಗಾಗಿ ಶಿವನ ಆತ್ಮಲಿಂಗದ ಪಕ್ಕದಲ್ಲಿಯೇ ತಾಮ್ರಗೌರಿಯ ವಿಗ್ರಹವಿದೆ ಮತ್ತು ಗೌರಿ ಕುಂಡವೂ ಇದೆ. ಭಕ್ತರು ಮಹಾಬಲೇಶ್ವರನ ದರ್ಶನಕ್ಕೆ ಮುನ್ನ ಗೌರಿ ಕುಂಡದಲ್ಲಿ ಸ್ನಾನ ಮಾಡಿ ಶುದ್ಧರಾಗಿ ಪೂಜೆಗೆ ಸಿದ್ಧರಾಗುತ್ತಾರೆ ಎನ್ನುವಂತಹ ನಂಬಿಕೆಯೂ ಕೂಡ ಇರುವಂಥದ್ದು. ಹಾಗೆ ಈ ಆಚರಣೆಗಳನ್ನು ಕೂಡ ಮಾಡುತ್ತಿರುವಂಥದ್ದು. ವೀಕ್ಷಕರೇ, ಪೌರಾಣಿಕ ಕಥೆಗಳ ಪ್ರಕಾರ ಆದಿಶಕ್ತಿ ಪಾರ್ವತೀ ದೇವಿ ತನ್ನ ಶಕ್ತಿಯನ್ನ ಪರೀಕ್ಷಿಸಲು ಈ ಕುಂಡದಲ್ಲಿ ಸ್ನಾನವನ್ನ ಮಾಡಿದಳು ಎಂಬ ನಂಬಿಕೆ ಇದೆ. ಕೆಲವು ಕಥೆಗಳ ಪ್ರಕಾರ ಶಿವನನ್ನ ಪಡೆಯಲು ತಪಸ್ಸು ಮಾಡುತ್ತಿದ್ದ ಸಮಯದಲ್ಲಿ ಪಾರ್ವತಿಯು ಈ ಕುಂಡದಲ್ಲಿ ಸ್ನಾನ ಮಾಡಿ ತನ್ನ ದೇಹವನ್ನ ಶುದ್ಧೀಕರಿಸಿಕೊಂಡಳು. ಹಾಗೆ ಇನ್ನೂ ಕೆಲವು ಕಥೆಗಳಲ್ಲಿ ಹೇಳಿರುವಂತೆ ಭಗವಾನ್ ಶಿವನು ಇಲ್ಲಿ ಆತ್ಮಲಿಂಗ ರೂಪದಲ್ಲಿ ನೆಲೆಸಿರುವ ಕಾರಣ ಪಾರ್ವತಿಯು ತಾನು ಅವನ ಸನ್ನಿಧಿಯಲ್ಲಿ ನೆಲೆಸಬೇಕು ಎಂದು ಇಚ್ಛೆಪಡಿಸುತ್ತಾಳೆ. ಆಗ ಶಿವನು ತನ್ನ ಶಕ್ತಿಯ ಒಂದು ಭಾಗವನ್ನ ಆ ಕುಂಡದಲ್ಲಿ ನೆಲೆಸುವಂತೆ ಮಾಡಿದ್ದನು ಎಂದು ಹೇಳಲಾಗುತ್ತದೆ. ವೀಕ್ಷಕರೇ, ಗೌರಿ ಕುಂಡದಲ್ಲಿ ಸ್ನಾನ ಮಾಡುವುದರಿಂದ ಸಮಸ್ತ ಪಾಪಗಳು ನಿವಾರಣೆಯಾಗುತ್ತದೆ ಮತ್ತು ಶಾರೀರಿಕ ಶುದ್ಧಿ ಜೊತೆಗೆ ಮಾನಸಿಕ ಶುದ್ಧಿಯು ಕೂಡ ಲಭಿಸುತ್ತದೆ ಎಂಬ ನಂಬಿಕೆ ಇರುವಂಥದ್ದು. ವಿಶೇಷವಾಗಿ ಮಹಿಳೆಯರು ಇಲ್ಲಿ ಸ್ನಾನ ಮಾಡುವುದರಿಂದ ಸೌಭಾಗ್ಯ ಮತ್ತು ಇಷ್ಟಾರ್ಥ ಸಿದ್ಧಿಯಾಗುತ್ತದೆ ಎಂದು ನಂಬಲಾಗಿದೆ. ಗೌರಿ ಕುಂಡವು ಶಿವ ಮತ್ತು ಪಾರ್ವತಿಯ ಅವಿನಾಭಾವ ಸಂಬಂಧವನ್ನ ಮತ್ತು ಆದಿಶಕ್ತಿಯು ಶಿವನ ಶಕ್ತಿಗೆ ಪೂರಕವಾಗಿರುವುದನ್ನು ಸೂಚಿಸುತ್ತದೆ. ವೀಕ್ಷಕರೇ, ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಇನ್ನು ಹಲವಾರು ಕಥೆಗಳು ಕೂಡ ಇರುವಂಥದ್ದು. ಗೋಕರ್ಣ ಕ್ಷೇತ್ರವು ಪರಶುರಾಮನೊಂದಿಗೆ ಸಹ ಸಂಬಂಧ ಹೊಂದಿದೆ ಎಂದು ಪುರಾಣಗಳಲ್ಲಿ ಹೇಳುತ್ತದೆ. ಪರಶುರಾಮನು ತನ್ನ ತಾಯಿ ರೇಣುಕಾಳ ವಧೆಯ ಪಾಪದಿಂದ ಮುಕ್ತಿ ಪಡೆಯಲು ಸಮುದ್ರ ತೀರದಲ್ಲಿ ತಪಸ್ಸು ಮಾಡಿದನು. ಇಲ್ಲಿ ಅವನಿಗೆ ಆತ್ಮಲಿಂಗದ ಮಹಿಮೆ ಅರಿವಾಯಿತು ಮತ್ತು ಅವನು ಈ ಕ್ಷೇತ್ರದ ಪಾವಿತ್ರತೆಯನ್ನ ಸಾರಿದನು ಎನ್ನುವಂತಹ ನಂಬಿಕೆಯೂ ಕೂಡ ಇರುವಂತಹದ್ದು. ವೀಕ್ಷಕರೇ, ಗೋಕರ್ಣವು ಕರ್ನಾಟಕದ ಸಪ್ತ ಮುಕ್ತಿ ಕ್ಷೇತ್ರಗಳಲ್ಲಿ ಒಂದು ಎಂದು ಪರಿಗಣಿಸಲಾಗಿದೆ. ಮೋಕ್ಷವನ್ನ ಬಯಸುವ ಭಕ್ತರು ಈ ಕ್ಷೇತ್ರಕ್ಕೆ ಭೇಟಿ ನೀಡುತ್ತಾರೆ. ಈ ಕ್ಷೇತ್ರಗಳು ಮೋಕ್ಷ ಪ್ರಾಪ್ತಿಗೆ ಸಹಾಯಕವಾಗಿದೆ ಎಂದು ನಂಬಿಕೆಗಳು ಕೂಡ ಇರುವಂಥದ್ದು. ಇನ್ನು ಗೋಕರ್ಣ ಕ್ಷೇತ್ರವನ್ನ ಕಾಶಿಗೆ ಸಮಾನವಾದ ಕ್ಷೇತ್ರವೆಂದು ಹೇಳಲಾಗುತ್ತದೆ. ಗೋಕರ್ಣವನ್ನ ದಕ್ಷಿಣ ಕಾಶಿ ಎಂದು ಕರೆಯಲಾಗುತ್ತದೆ. ಮುಖ್ಯ ಕಾರಣವೆಂದರೆ ಇಲ್ಲಿ ಪೂಜೆ ಸಲ್ಲಿಸುವುದರಿಂದ ಕಾಶಿಯಲ್ಲಿ ಪೂಜೆ ಸಲ್ಲಿಸಿದಷ್ಟೇ ಪುಣ್ಯ ಲಭಿಸುತ್ತದೆ ಎಂಬ ನಂಬಿಕೆ. ವೀಕ್ಷಕರೇ, ಹಾಗೆ ಇಲ್ಲಿ ಬಹಳ ವಿಶೇಷವಾಗಿ ತಮ್ಮ ಪೂರ್ವಜರ ಅಂತಿಮ ಸಂಸ್ಕಾರ, ಪಿಂಡ ಪ್ರದಾನ ಮತ್ತು ಇನ್ನಿತರೆ ಶ್ರಾದ್ದ ವಿಧಿಗಳನ್ನು ನೆರವೇರಿಸಲು ಭಕ್ತರು ಇಲ್ಲಿಗೆ ಬರುತ್ತಾರೆ. ಮಹಾಬಲೇಶ್ವರನು ಮೃತರ ಕಿವಿಯಲ್ಲಿ ಪಂಚಾಕ್ಷರಿ ಮಂತ್ರವನ್ನು ಉದ್ದೇಶಿಸಿ ಅವರಿಗೆ ಮೋಕ್ಷವನ್ನ ನೀಡುತ್ತಾನೆ ಎಂಬ ಗಾಢ ನಂಬಿಕೆ ಇರುವಂಥದ್ದು. ವೀಕ್ಷಕರೇ, ಹಾಗೆ ಗೋಕರ್ಣದ ಪ್ರಸಿದ್ಧ ಓಂ ಬೀಚ್ ತನ್ನ ವಿಶಿಷ್ಟ ಆಕಾರದಿಂದ ಹೆಸರುವಾಸಿಯಾಗಿದೆ. ಮೇಲಿನಿಂದ ನೋಡಿದಾಗ ಓಂ ಆಕಾರದಲ್ಲಿ ಕಾಣಿಸುವ ಈ ಬೀಚ್ ಆಧ್ಯಾತ್ಮಿಕ ಮತ್ತು ಪ್ರಶಾಂತ ವಾತಾವರಣವನ್ನು ಹೊಂದಿದೆ. ಇದು ಗೋಕರ್ಣದ ಧಾರ್ಮಿಕ ಮಹತ್ವವನ್ನು ಮತ್ತಷ್ಟು ಹೆಚ್ಚಿಸುತ್ತಿದೆ. ಇನ್ನು ದೇವಾಲಯದ ಆಚರಣೆಗಳು ಮತ್ತು ಮಹತ್ವಗಳನ್ನು ನೋಡುವುದಾದರೆ, ಮಹಾಬಲೇಶ್ವರ ದೇವಾಲಯದಲ್ಲಿ ಹಲವಾರು ಧಾರ್ಮಿಕ ಆಚರಣೆಗಳು ಮತ್ತು ಸೇವೆಗಳು ನಿರಂತರವಾಗಿ ನಡೆಯುತ್ತಿದೆ. ಪ್ರತಿದಿನ ಬೆಳಿಗ್ಗೆ ದೇವರಿಗೆ ವಿಶೇಷ ಪೂಜೆ, ಅಭಿಷೇಕಗಳು ನಡೆಯುತ್ತದೆ. ಮಹಾಶಿವರಾತ್ರಿ, ಕಾರ್ತಿಕ ಮಾಸ ಮತ್ತು ಇತರೆ ಪ್ರಮುಖ ಹಬ್ಬಗಳ ಸಮಯದಲ್ಲಿ ಇಲ್ಲಿ ವಿಶೇಷವಾಗಿ ಪೂಜೆ ಕೈಂಕರ್ಯಗಳು ಜರುಗುತ್ತದೆ. ಈ ಸಮಯದಲ್ಲಿ ದೇಶದ ನಾನಾ ಭಾಗಗಳಿಂದ ಮತ್ತು ವಿದೇಶದಿಂದ ಕೂಡ ಭಕ್ತರು ಆಗಮಿಸುತ್ತಾರೆ. ಇನ್ನು ವೀಕ್ಷಕರೇ, ಗೋಕರ್ಣದ ಮತ್ತೊಂದು ವಿಶೇಷ ಏನಂತ ಹೇಳಿದರೆ, ಗೋಕರ್ಣದ ಮಹಾಬಲೇಶ್ವರ ದೇವಾಲಯದ ಅತ್ಯಂತ ವಿಶಿಷ್ಟವಾದ ಅಂಶವೆಂದರೆ ಇಲ್ಲಿ ಭಕ್ತರು ನೇರವಾಗಿ ಆತ್ಮಲಿಂಗವನ್ನು ಸ್ಪರ್ಶಿಸಿ ಪೂಜೆಯನ್ನ ಸಲ್ಲಿಸಲು ಅವಕಾಶ ಇರುತ್ತದೆ. ನಮಗೆಲ್ಲರಿಗೂ ಸಹಜವಾಗಿ ಗೊತ್ತಿರುವಂತೆ ಹೆಚ್ಚಿನ ಶಿವನ ದೇವಾಲಯಗಳಲ್ಲಿ ಶಿವಲಿಂಗವನ್ನ ದೂರದಿಂದಲೇ ಪೂಜಿಸಬೇಕಾಗುತ್ತದೆ. ಆದರೆ ಗೋಕರ್ಣದಲ್ಲಿ ಭಕ್ತರಿಗೆ ಲಿಂಗವನ್ನು ಮುಟ್ಟಿ ಪೂಜೆ ಸಲ್ಲಿಸುವಂತಹ ಅವಕಾಶ ಹಾಗೂ ಸೌಭಾಗ್ಯ ದೊರೆಯುತ್ತದೆ. ಇದು ಭಕ್ತರಿಗೆ ಶಿವನೊಂದಿಗೆ ನೇರ ಸಂಪರ್ಕವನ್ನ ಕಲ್ಪಿಸುತ್ತದೆ ಎಂಬ ನಂಬಿಕೆಯೂ ಕೂಡ ಭಕ್ತರಲ್ಲಿ ಆಳವಾಗಿ ಇರುವಂಥದ್ದು. ಇನ್ನು ಶ್ರೀ ಕ್ಷೇತ್ರದ ಪೌರಾಣಿಕ ಕಥೆಗೆ ಅನುಗುಣವಾಗಿ ಮಹಾಬಲೇಶ್ವರ ದೇವಾಲಯದ ಆವರಣದಲ್ಲಿ ಇರುವ ಮಹಾಗಣಪತಿ ದೇವಾಲಯಕ್ಕೆ ಮೊದಲು ಭೇಟಿ ನೀಡಿ ಗಣಪತಿಗೆ ಪೂಜೆ ಸಲ್ಲಿಸಿದ ನಂತರವೇ ಆತ್ಮಲಿಂಗದ ದರ್ಶನ ಪಡೆಯುವುದು ಇಲ್ಲಿನ ಸಂಪ್ರದಾಯವಾಗಿದೆ. ಗಣೇಶನು ಆತ್ಮಲಿಂಗವನ್ನ ಭೂಮಿಗೆ ಇಳಿಸಲು ಸಹಾಯ ಮಾಡಿದ್ದರಿಂದ ಅವನಿಗೆ ಮೊದಲು ಗೌರವ ಸಲ್ಲಿಸುವಂಥದ್ದು ಇಲ್ಲಿನ ವಾಡಿಕೆ. ವೀಕ್ಷಕರೇ, ಪಿಂಡ ಪ್ರದಾನ ಮತ್ತು ಶ್ರಾದ್ದ ವಿಧಿಗಳು. ಗೋಕರ್ಣವನ್ನ ಪಿಂಡ ಪ್ರದಾನ ಮತ್ತು ಪೂರ್ವಜರ ಶ್ರಾದ್ದ ವಿಧಿಗಳನ್ನು ನೆರವೇರಿಸಲು ಅತ್ಯಂತ ಶುಭಕರ ಸ್ಥಳವೆಂದು ಪರಿಗಣಿಸಲಾಗಿದೆ. ಇಲ್ಲಿ ಪಿತೃಗಳಿಗೆ ತರ್ಪಣ ನೀಡುವುದರಿಂದ ಅವರಿಗೆ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಮತ್ತು ಕುಟುಂಬಕ್ಕೆ ಸಕಲ ಶುಭಗಳು ಉಂಟಾಗುತ್ತದೆ ಎಂಬ ನಂಬಿಕೆ ಇದೆ. ಈ ಕಾರಣದಿಂದಾಗಿ ದೇಶದ ಮೂಲೆ ಮೂಲೆಗಳಿಂದ ಜನರು ತಮ್ಮ ಪೂರ್ವಜರ ಕಾರ್ಯಗಳನ್ನು ಮಾಡಲು ಇಲ್ಲಿಗೆ ಬರುತ್ತಾರೆ. ವೀಕ್ಷಕರೇ, ಗೋಕರ್ಣ ಕ್ಷೇತ್ರವು ಕೇವಲ ಪುರಾತನ ಕಥೆಗಳನ್ನು ಹೊಂದಿರುವ ಸ್ಥಳವಲ್ಲ, ಇದು ಇಂದಿಗೂ ಆಧ್ಯಾತ್ಮಿಕವಾಗಿ ಜೀವಂತವಾಗಿದೆ. ಇಲ್ಲಿನ ಪ್ರಶಾಂತ ವಾತಾವರಣ, ಸಮುದ್ರದ ಅಲೆಗಳು, ನಾದ ಮತ್ತು ದೇವಸ್ಥಾನದ ಧಾರ್ಮಿಕ ಕಂಪನವು ಭಕ್ತರಿಗೆ ಅನಿರ್ವಚನೀಯ ಅನುಭವವನ್ನು ನೀಡುತ್ತಿದೆ. ಶಿವನ ಆತ್ಮಲಿಂಗದ ಶಕ್ತಿಯು ಇಲ್ಲಿನ ನಿರಂತರವಾಗಿ ಹರಿಯುತ್ತಿದೆ ಎಂಬ ನಂಬಿಕೆಯೂ ಕೂಡ ಭಕ್ತರಲ್ಲಿ ಇರುವಂಥದ್ದು. ಇನ್ನು ಆದಿಶಂಕರಾಚಾರ್ಯರು ಈ ಕ್ಷೇತ್ರಕ್ಕೆ ಭೇಟಿ ನೀಡಿದ್ದರು ಎಂದು ಹೇಳಲಾಗುತ್ತದೆ. ಭಾರತದ ಮಹಾನ್ ತತ್ವಜ್ಞಾನಿ ಮತ್ತು ಆಧ್ಯಾತ್ಮಿಕ ಗುರುಗಳಾದ ಶ್ರೀ ಆದಿಶಂಕರಾಚಾರ್ಯರು ತಮ್ಮ ದಿಗ್ವಿಜಯದ ಸಮಯದಲ್ಲಿ ಗೋಕರ್ಣಕ್ಕೆ ಭೇಟಿ ನೀಡಿದ್ದರು. ಅವರು ಇಲ್ಲಿ ಶ್ರೀ ರಾಮಚಂದ್ರಪುರ ಮಠವನ್ನು ಸ್ಥಾಪಿಸಿದರು ಮತ್ತು ಈ ಕ್ಷೇತ್ರದ ಆಧ್ಯಾತ್ಮಿಕ ಮಹತ್ವವನ್ನು ಎತ್ತಿ ಹಿಡಿದರು ಎನ್ನುವಂತಹ ನಂಬಿಕೆ ಇರುವಂಥದ್ದು. ವೀಕ್ಷಕರೇ, ಅಂದಿನ ಕಾಲದಿಂದಲೂ ಗೋಕರ್ಣವು ಸಂಸ್ಕೃತ ವೇದ ಅಧ್ಯಯನಕ್ಕೆ ಒಂದು ಪ್ರಮುಖ ಕೇಂದ್ರವಾಗಿ ಬೆಳೆದಿದೆ. ಇಂದಿಗೂ ಇಲ್ಲಿ ಹಲವಾರು ವೇದ ಪಾಠಶಾಲೆಗಳು ಮತ್ತು ವಿದ್ವಾಂಸರು ಇರುತ್ತಾರೆ ಹಾಗೂ ಇದ್ದಾರೆ. ವೀಕ್ಷಕರೇ, ಪ್ರಕೃತಿ ಸೌಂದರ್ಯದೊಂದಿಗೆ ಆಧ್ಯಾತ್ಮಿಕ ಅನುಭವ ನೀಡುವ ಗೋಕರ್ಣ ಶ್ರೀ ಮಹಾಬಲೇಶ್ವರ ದೇವಾಲಯ. ಗೋಕರ್ಣವು ಕೇವಲ ಧಾರ್ಮಿಕ ಸ್ಥಳವಲ್ಲ, ಇದು ನೈಸರ್ಗಿಕ ಸೌಂದರ್ಯದಿಂದ ಕೂಡಿದ ಒಂದು ತಾಣವಾಗಿದೆ. ಇಲ್ಲಿನ ಸುಂದರ ಕಡಲ ತೀರಗಳು, ಬೆಟ್ಟಗಳು ಮತ್ತು ಸಮುದ್ರದ ವೈಭವ ಆಧ್ಯಾತ್ಮಿಕ ಯಾತ್ರೆಯೊಂದಿಗೆ ಪ್ರಕೃತಿಯನ್ನ ಆಸ್ವಾದಿಸುವ ಅವಕಾಶವನ್ನ ನೀಡುತ್ತಿದೆ. ಕಡಲ ತೀರದಲ್ಲಿ ಸೂರ್ಯಾಸ್ತವನ್ನು ವೀಕ್ಷಿಸುವುದು, ಶಾಂತವಾದ ವಾತಾವರಣದಲ್ಲಿ ಧ್ಯಾನ ಮಾಡೋದು ಭಕ್ತರಿಗೆ ಮನಸ್ಸಿಗೆ ಶಾಂತಿಯನ್ನ ನೀಡುತ್ತಿದೆ. ವೀಕ್ಷಕರೇ, ಗೋಕರ್ಣ ಶ್ರೀ ಮಹಾಬಲೇಶ್ವರ ದೇವಾಲಯ ಕೇವಲ ಒಂದು ಕಟ್ಟಡವಲ್ಲ, ಅದು ಪುರಾಣಗಳು, ನಂಬಿಕೆಗಳು, ಇತಿಹಾಸ ಮತ್ತು ಆಧ್ಯಾತ್ಮಿಕತೆಯ ಸಂಗಮ. ರಾವಣನ ಘೋರ ತಪಸ್ಸು, ಗಣೇಶನ ಚತುರತೆ, ಶಿವನ ಆತ್ಮಲಿಂಗದ ಅನಂತ ಶಕ್ತಿ ಮತ್ತು ಗೌರಿಕುಂಡದ ಪಾವಿತ್ರತೆ, ಈ ಎಲ್ಲ ಕಥೆಗಳು ಈ ಕ್ಷೇತ್ರಕ್ಕೆ ಒಂದು ಅನನ್ಯ ಗುರುತನ್ನ ನೀಡಿದೆ. ವೀಕ್ಷಕರೇ, ಇನ್ನು ದಕ್ಷಿಣದ ಕಾಶಿ ಎಂಬ ಬಿರುದನ್ನ ಸಾರ್ಥಕಗೊಳಿಸುವ ಈ ಸ್ಥಳ ಮೋಕ್ಷವನ್ನ ಅರಸಿ ಬರುವ ಭಕ್ತರಿಗೆ, ಮನಸ್ಸಿನ ಶಾಂತಿಯನ್ನ ಬಯಸುವವರಿಗೆ ಮತ್ತು ಸನಾತನ ಧರ್ಮದ ಮಹಿಮೆಯನ್ನು ಅರಿಯಲು ಬಯಸುವವರಿಗೆ ಒಂದು ಪುಣ್ಯ ಭೂಮಿಯಾಗಿದೆ. ಗೋಕರ್ಣವು ಭಾರತದ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಪರಂಪರೆಯ ಒಂದು ಮಹತ್ವದ ಪ್ರತೀಕವಾಗಿ ನಿಂತಿದೆ. ಇಂದಿಗೂ ಸಾವಿರಾರು ಭಕ್ತರು ಈ ಆತ್ಮಲಿಂಗದ ದರ್ಶನಕ್ಕಾಗಿ ಗೋಕರ್ಣಕ್ಕೆ ಭೇಟಿ ನೀಡುತ್ತಾರೆ. ಅವರ ಭಕ್ತಿ, ಶ್ರದ್ಧೆ ಮತ್ತು ಕ್ಷೇತ್ರದ ಪಾವಿತ್ರತೆಯ ಮೇಲಿನ ನಂಬಿಕೆ ಗೋಕರ್ಣವನ್ನು ಭಾರತದ ಧಾರ್ಮಿಕ ನಕ್ಷೆಯಲ್ಲಿ ಒಂದು ಪ್ರಮುಖ ಸ್ಥಾನದಲ್ಲಿ ಇರಿಸಿದೆ. ವೀಕ್ಷಕರೇ, ಈ ಕ್ಷೇತ್ರಕ್ಕೆ ಭೇಟಿ ನೀಡುವುದು ಕೇವಲ ಒಂದು ಯಾತ್ರೆಯಲ್ಲ, ಅದೊಂದು ಆಧ್ಯಾತ್ಮಿಕ ಅನುಭವ, ಪೂರ್ವಜರೊಂದಿಗೆ ಸಂಪರ್ಕ ಸಾಧಿಸುವ ಮತ್ತು ಸ್ವಯಂ ಅರಿವನ್ನು ಪಡೆಯುವ ಮಾರ್ಗವಾಗಿದೆ ಎಂದು ಹೇಳುತ್ತಾರೆ. ವೀಕ್ಷಕರೇ, ಪ್ರಸಿದ್ಧವಾದಂತಹ Gokarna Mahabaleshwar ದೇವಾಲಯ ಇರುವಂಥದ್ದು ಉತ್ತರ ಕನ್ನಡ ಜಿಲ್ಲೆಯ ಗೋಕರ್ಣದಲ್ಲಿ. ವೀಕ್ಷಕರೇ, nithya dhwaniಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು. ಜೈ ಶ್ರೀರಾಮ್.